ನಮಸ್ಕಾರ ಮಂಕೋಚಪ್ಪ, ಈ ಸಲ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ?
ನಮ್ಮ ಪಕ್ಷದವರಲ್ಲದೆ ಬೇರೆ ಯಾರು ಗೆಲ್ಲಲು ಸಾಧ್ಯ ಹೇಳಿ?
ಅಂದರೆ ನೀವು ಗೆಲ್ಲುತ್ತೀರಿ ಎಂದು ಹೇಳ್ತಿದ್ದೀರಾ?
ಅನುಮಾನವೇ ಇಲ್ಲ ಬಿಡಿ.
ಯಾಕೆ ಅಷ್ಟು ಗ್ಯಾರಂಟಿ?
ವಿರೋಧ ಪಕ್ಷದವರ ಗುಂಪುಗಾರಿಕೆಯಿಂದ ಅವರ ಅಭ್ಯರ್ಥಿಯ ವಿರುದ್ಧ ಅವರೇ ಪ್ರಚಾರ ಮಾಡ್ತಿದ್ದಾರೆ. ಅವರಲ್ಲಿ ಒಗ್ಗಟ್ಟಿಲ್ಲ ಬಿಡಿ, ಅವರು ಏನೇ ಮಾಡಿದರೂ ಗೆಲ್ಲಲ್ಲ.
ಆದರೆ ಈ ಸಲ ಜನರ ಒಲವು ಆ ಕಡೆ ಇದೆ. ಅವರು ಜೋರಾಗಿ ಪ್ರಚಾರ ಕೂಡ ಮಾಡ್ತಿದ್ದಾರೆ. ನೀವು ಯಾವ ಪ್ರಚಾರವನ್ನೂ ಮಾಡ್ತಿಲ್ಲ. ಆದರೂ ಗೆಲುವಿನ ಬಗ್ಗೆ ನಿಮಗೆ ಗ್ಯಾರಂಟಿ ಎನ್ನುತ್ತೀರಿ. ಯಾಕೆ, ಏನಂತ ಗ್ಯಾರಂಟಿ?
ಇದೇ ವಿಷಯ ಇದೆ.
ಏನು ಅಂತ ಗ್ಯಾರಂಟಿ ವಿಷಯ ಅದನ್ನಾದ್ರೂ ಹೇಳಿ.
ಇದನ್ನ ಯಾರಿಗೂ ಹೇಳಬೇಡಿ. ನಮ್ಮ ಅಭ್ಯರ್ಥಿ ಗೆಲ್ಲುವುದಿಲ್ಲ ಎಂಬ ಕ್ಷೇತ್ರದಲ್ಲಿನ ನಮಗೆ ಮತ ಹಾಕುವ ಗ್ಯಾರಂಟಿ ಇರುವರನ್ನು ನಮ್ಮ ಕ್ಷೇತ್ರಕ್ಕೆ ತಂದು ವೋಟರ್ ಲಿಸ್ಟ್ನಲ್ಲಿ ಅವರ ಹೆಸರನ್ನು ಸೇರಿಸಿದ್ದೇವೆ. ಹೀಗೆ ಎಲ್ಲ ಕಡೆಯಿಂದನೂ ಕರೆದುಕೊಂಬಂದು ಅವರಿಗೆ ಅಡ್ರೆಸ್ ಇಲ್ಲದೆ ಇದ್ದರು ಒಂದು ಒಂದೇ ಅಡ್ರೆಸ್ಸಿಗೆ ನೂರಾರು ಜನರನ್ನು ಸೇರಿಸಿದ್ದೇವೆ. ಹಾಗೆ ಅವರೆಲ್ಲರೂ ನಮಗೆ ಓಟ್ ಕೊಡ್ತಾರೆ. ಪ್ರಚಾರ ಪ್ರಚಾರ ಬೇಕಾಗಿಲ್ಲ.
ಓಹೋ, ಓಟು ಚೋರಿ ಅಂದರೆ ಇದೇನಾ? ಓಟು ಮತಗಳ್ಳತನ. ಗೊತ್ತಾಯ್ತು ಗೊತ್ತಾಯ್ತು, ನಿಮಗೆ ಗೆಲುವಿನ ಆಟ ಗೊತ್ತಾಯ್ತು.